Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಅಪ್ಡೇಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್ ಇವತ್ತಿನ ವಿಡಿಯೋದಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಟೂ ಪಾಯಿಂಟ್ ಟೆನ್ನಲ್ಲಿ ಪ್ಯೂರ್ಲಿ ಪಂಚಲೋಹ ಬ್ಯಾಂಗಲ್ಸ್ನ ಯಾರೆಲ್ಲ ಎಂಕ್ವೈರಿ ಮಾಡ್ತಾಯಿದ್ರಿ, ಇದು ಕಸ್ಟಮೈಸ್ ಆರ್ಡರ್ ಆಗಿರೋ ಅಂಥದ್ದು. ಸೊ ಟೂ ಪಾಯಿಂಟ್ ಟೆನಲ್ಲಿ ತುಂಬ ಜನ ಕೇಳ್ತಾ ಇದ್ರಿ ಅಂತ ಹೇಳಿ ಈ ಒಂದು ಟೂ ಪಾಯಿಂಟ್ ಟೆನ್ ಸೈಜಸಲ್ಲಿ ಮಾಡಿಸಿರೋ ಅಂತಹ ಒಂದು ಫೈವ್ ಡಿಸೈನ್ಸಲ್ಲಿ ಇರೋ ಅಂಥದ್ದು. ಎಸ್ ಡಿಸೈನ್ಸ್ ವೈಸ್ ಅಂತೂ ನೋಡ್ತಾ ಇದ್ದೀರಲ್ಲ, ತುಂಬಾ ತುಂಬ ಚೆನ್ನಾಗಿರುತ್ತೆ ಮತ್ತು ಗಟ್ಟಿ ಬ್ಯಾಂಗಲ್ಗಳಾಗಿರುತ್ತೆ ಇದೆಲ್ಲ ನಿಮಗೆ. ಎಸ್ ನೋಡ್ತಾ ಇರ್ಬೋದಲ್ಲ, ಫಿನಿಶಿಂಗ್ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಈ ಒಂದು ಡಿಸೈನಲ್ಲಿ ಇನ್ನು ಎರಡೇ ಪೇರ್ ಇರೋದು, ಯಾಕಂತಂದರೆ ನಾಲ್ಕು ನಾಲ್ಕು ಪೇರ್ ಹಾಕ್ಸಿದ್ದು. ಸೊ ಈ ಒಂದು ಡಿಸೈನಲ್ಲಿ ಇನ್ನು ನಾಲ್ ಎರಡು ಪೇರ್ ಇದೆ. ಯಾರಿಗಾರು ಬೇಕಂದರೆ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಟು ಪಾಯಿಂಟ್ ಟೆನ್ ಸೈಜಸಲ್ಲಿ ಇರುತ್ತೆ. ಫಿನಿಶಿಂಗು ಅಷ್ಟೇ ಕೂಡ ನೋಡಿ, ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿದೆ ನೋಡಿ, ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿದೆ. ಇದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇನ್ನೂ ಶೈನಿಂಗ್ ಬರ್ತಾ ಇರೋದ್ರಿಂದ ಇದು ಲೈಫ್ ಲಾಂಗ್ ಯೂಸ್ ಮಾಡೋ ಅಂತಹ ಪ್ಯೂರ್ಲಿ ಪಂಚಲೋಹ ಬ್ಯಾಂಗಲ್ಸ್ಗಳಾಗಿರುತ್ತೆ. ನೆಕ್ಸ್ಟು ಡಿಸೈನ್ ಬಂದು ಈ ಒಂದು ಡಿಸೈನ್ ಇರುತ್ತೆ. ಮಿಡಲಲ್ಲಿ ಎಸ್ ಬಂದು ಆ ಬೋತ್ ಸೈಡ್ ನಿಮಗೆ ಫೈವ್ ಡಾಟ್ಸ್ ಇರೋ ಅಂಥದ್ದು ನೋಡಿ. ಇದೆಲ್ಲ ಆಲ್ಮೋಸ್ಟ್ ಗೋಲ್ಡ್ ಕಾಪಿ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಡೈಲಿ ವೇರ್ ಬೇಸಿಸ್ಗೆ ಮಾಡಿಸಿರೋ ಅಂಥ ಪ್ಯೂರ್ ಪಂಚಲೋಹ ಅನ್ಪಾಲಿಶ್ಡ್ ಬ್ಯಾಂಗಲಲ್ಲಿ ಶೋ ಮಾಡ್ತಾ ಇರೋ ಅಂಥದ್ದು. ನೆಕ್ಸ್ಟ್ ಬಂದು ಈ ಒಂದು ಡಿಸೈನ್ ಇರುತ್ತೆ. ಇದು ಬಂದು ಮಿಡಲಲ್ಲಿ ಡಾಟ್ ಬಂದು ಆ ಕಡೆ ಈ ಕಡೆ ನಿಮಗೆ ಒಂದು ಡಿಸೈನ್ ಟೈಪಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಬ್ಯಾಂಗಲ್ಗಳಾಗಿರುತ್ತೆ. ಇವೆಲ್ಲ ಡೈಲಿ ವೇರ್ ಬೇಸಿಸ್ಗಿಂತ ತುಂಬ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ನಿಮಗೆ ಮತ್ತೊಂದು ಡಿಸೈನ್ ನೋಡಿ, ಇದು ಒಂಥರ ಎಸ್ ಥರ ಇದೆ. ಇದು ಕೂಡ ನಿಮಗೆ ಪ್ಲೈನ್ ಬ್ಯಾಂಗಲ್ ಯಾರೆಲ್ಲ ಲೈಕ್ ಮಾಡ್ತೀರೋ, ಸ್ವಲ್ಪ ಒಂದೇ ವಾಚ್ ಹಾಕಿ ನಾವು ವೇರ್ ಮಾಡ್ತೀವಿ ಅಂದ್ರಿಗೂ ಕೂಡ ಇದು ತುಂಬ ಚೆನ್ನಾಗಿರೋ ಅಂಥ ಒಂದು ಬ್ಯಾಂಗಲ್ಸ್ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಿಮಗೆ two four two six two eight two ಟೆನ್ನಲ್ಲಿ ಇದೊಂದೇ ಐದೇ ಪ್ಯಾಟರ್ನಲ್ಲಿ ಇರೋ ಅಂಥದ್ದು. ಇದು ಕಸ್ಟಮೈಸ್ ಮಾಡಿ ಮಾಡಿರೋ ಅಂಥದ್ದು. ಸೊ ಈ ಥರದ್ದು ಟೂ ಪಾಯಿಂಟ್ ಟೆನ್ ಬೇಕಂದರೂ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಒಂದು ತರ್ಟಿ ಪೇರ್ಸಲ್ಲಿ ಅಷ್ಟೇ ಮಾಡಿಸಿದ್ದಿದ್ದನ್ನು, ಯಾಕಂದರೆ ಟೂ ಪಾಯಿಂಟ್ ಟೆನ್ನು ರೇರ್ ಹೋಗೋದ್ರಿಂದ ಸ್ವಲ್ಪ ಕಮ್ಮಿ ಕ್ವಾಂಟಿಟಿಲೇ ಮಾಡಿಸಿರೋ ಅಂಥದ್ದು. ಯಾರಿಗೆಲ್ಲ ಬೇಕು, ಯಾವ ಥರ ಬೇಕು, ಯಾವ ಡಿಸೈನ್ ಬೇಕು ಅನ್ನೋದನ್ನು ನೋಡಿಕೊಂಡು ಬೇಗ ಬೇಗ ಗ್ರಾಬ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಶಾಪಿಗಾರೆ ವಿಸಿಟ್ ಮಾಡಿ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನಭಾರತಿ ಫಸ್ಟ್ ಬ್ಲಾಕ್, ನಿಯರ್ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಶಾಪಿಗಾರ ವಿಸಿಟ್ ಮಾಡಿ, ಇಲ್ಲಾಂದರೆ ಆನ್ಲೈನ್ ಬೈ ಮಾಡ್ಬೋದು. ಆನ್ಲೈನಲ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇನ್ ಕೇಸ್ ಯಾರಾದರೂ ಬಸ್ಸಿಗೆ ಬರೋರಿದ್ರೆ ನಾಗದೇವನಹಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ಇಳ್ಕೊಂಡು ಬರಬೇಕಾಗತ್ತೆ. If any case ನೀವೇನಾದ್ರು ಮೆಟ್ರೋದಲ್ಲಿ ಏನಾದರೂ ಬರೋರಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. Thank you. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ten point two point ten ಸೈಜಸಲ್ಲಿ ಯಾರಿಗೆಲ್ಲ ಬೇಕು ಬೇಗ ಯುಟಿಲೈಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಪೀಸಸ್ ಇರುತ್ತೆ. Thank you.